ಚಿತ್ರದುರ್ಗ ಜಿಲ್ಲೆಯ ಸದ್ಗುರು ಕಬೀರಾನಂದಾಶ್ರಮಕ್ಕೆ ನಿನ್ನೆ ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಖಾತೆ ರಾಜ್ಯ ಸಚಿವ ಎ.ನಾರಾಯಣಸ್ವಾಮಿ ಅವರು ಶಿವಲಿಂಗಾನಂದ ಸ್ವಾಮೀಜಿ ಅವರನ್ನು ಭೇಟಿ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ನೇರ್ಲಗುಂಟೆ ತಿಪ್ಪೇಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನನಗೆ ಚಿತ್ರದುರ್ಗದ ಮತ್ತು ವಿಶೇಷವಾಗಿ ಹೊಸದುರ್ಗದ
ದೂರದರ್ಶನದೊಂದಿಗೆ ಸಚಿವ ಎ.ನಾರಾಯಣಸ್ವಾಮಿ, ಚಿತ್ರದುರ್ಗ ಜಿಲ್ಲೆಯ ಪ್ರಯಾಣಿಕರು ಹಾಗೂ ಸಾರ್ವಜನಿಕರ ಕೋರಿಕೆಯ ಮೇರೆಗೆ ರೈಲ್ವೆ ಇಲಾಖೆಗೆ ಬರೆದ ಪತ್ರಕ್ಕೆ ಸ್ಪಂದನೆ ದೊರೆತಿದ್ದು, ಹೊಳಲ್ಕೆರೆ ತಾಲೂಕಿನ ಚಿಕ್ಕಜಾಜೂರಿನಲ್ಲಿ 8 ಎಕ್ಸ್ಪ್ರೆಸ್ ರೈಲುಗಳ ತಾತ್ಕಾಲಿಕ ನಿಲುಗಡೆಗೆ ಆದೇಶಿಸಲಾಗಿದೆ.
ರೈಲಿನ ಪ್ರಯಾಣಿಕರು ಮತ್ತು ನಮ್ಮ ಕಾರ್ಯಕರ್ತರು ಇಲ್ಲಿ ನಮ್ಮ ಜಿಲ್ಲೆ ಸಂಬಂಧಪಟ್ಟಂತ ರೈಲುಗಳ ಓಡಾಟದಲ್ಲಿ ನಿಲುಗಡೆ ಬಗ್ಗೆ ಬಹಳ ಪ್ರಾರ್ಥನೆಗಳನ್ನು, ಅರ್ಜಿಗಳನ್ನು ಕೊಟ್ಟಿದ್ರು.
ದಾದರ್ನಿಂದ ಪಾಂಡಿಚೇರಿವರೆಗೆ ಚಲಿಸುವ ಪುದುಚೇರಿ ಎಕ್ಸ್ಪ್ರೆಸ್, ಪಾಂಡಿಚೇರಿಯಿಂದ ದಾದರ್ವರೆಗೆ ಚಲಿಸುವ ಚಾಲುಕ್ಯ ಎಕ್ಸ್ಪ್ರೆಸ್, ದಾದರ್ನಿಂದ ಮೈಸೂರಿಗೆ ಶರಾವತಿ ಎಕ್ಸ್ಪ್ರೆಸ್ ಸೇರಿದಂತೆ ಮತ್ತಿತರ ರೈಲುಗಳು ಸಂಚರಿಸಲಿವೆ.
ಆ ದಿಕ್ಕಿನಲ್ಲಿ ನಾನು ನಮ್ಮ ಕೇಂದ್ರ ರೈಲ್ವೆ ಸಚಿವರಿಗೆ ಪತ್ರವನ್ನು ಬರೆದಿದ್ದೆ. ನಮ್ಮ ರೈಲುಗಾಡಿ ಸಂಖ್ಯೆ ಆಗಿರ್ತಕ್ಕಂಥ Puducherry express, Dadar Pondicherry ರೈಲು, Chalukya express, Dadar Tirunelveli express, Tirunelveli Dadar express, Sharavati express, Yeshwanthpur Vasco da Gama express, Vasco da Gama Yeshwanthpur express ಈ ಗಾಡಿಗಳ ಮತ್ತು ಇನ್ನೂ ಒಂದು ರೈಲ್ವೆ ಸ್ಟಾಪನ್ನು ಕೊಡೋದಕ್ಕೆ ನಮ್ಮ ಅನೇಕ ಕಾರ್ಯಕರ್ತರು ಮತ್ತು ರೈಲ್ವೆ ಪ್ರಯಾಣಿಕರು ಚಿತ್ರದುರ್ಗ ಜಿಲ್ಲೆಯ
ಇದರಿಂದ ಚಿತ್ರದುರ್ಗ ಜಿಲ್ಲೆಯ ಪ್ರಯಾಣಿಕರಿಗೆ ನೆರೆಯ 3 ರಾಜ್ಯಗಳಿಗೆ ಪ್ರಯಾಣಿಸಲು ಸಹಕಾರಿಯಾಗಲಿದೆ ಎಂದರು. Davanagere, Chitradurga, Tumakuru ನೇರ ರೈಲು ಮಾರ್ಗ ಯೋಜನೆಯ ಕಾಮಗಾರಿಯು Davanagere ಹಾಗೂ ಭರಮಸಾಗರ ಮಾರ್ಗದಲ್ಲಿ ಪ್ರಗತಿಯಲ್ಲಿದ್ದು 95% ಪೂರ್ಣಗೊಂಡಿದೆ. ಅಲ್ಲದೆ Hiriyur ಮತ್ತು Sira ತಾಲೂಕಿನವರೆಗೆ 35 kilometre ಮಾರ್ಗವನ್ನು 2 ಭಾಗಗಳನ್ನಾಗಿ ವಿಂಗಡಿಸಿ ಟೆಂಡರ್ಗೆ ಆದೇಶಿಸಲಾಗಿದೆ. ತುಮಕೂರು ಮತ್ತು ರಾಯದುರ್ಗ ಮಾರ್ಗದಲ್ಲಿ ಭೂಸ್ವಾಧೀನ ಪ್ರಕ್ರಿಯೆ ಪೂರ್ಣಗೊಳಿಸಿ ಟೆಂಡರ್ ಕರೆಯಲಾಗಿದ್ದು, ಆದಷ್ಟು ಶೀಘ್ರ ಕಾಮಗಾರಿ ಆರಂಭಿಸಲು ಆಯಾ ಜಿಲ್ಲಾಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದು ತಿಳಿಸಿದರು.
ಈ ಭಾಗದಲ್ಲಿ ರೈಲು ಗಾಡಿ ನಿಲ್ಬೇಕು ಅಂತ, ಪ್ರಯಾಣ ನಿಲ್ಬೇಕಂತ ಕೇಳಿದ್ರು. ಆದ್ರಿಂದ ಕೆಲವು ಕಡೆಗೆ ನಿಲ್ಲಿಸೋದಿಕ್ಕೆ ಚಿಕ್ಕ ಜಾಗದಲ್ಲಿ ವಿಶೇಷವಾಗಿ 8 ಎಕ್ಸ್ಪ್ರೆಸ್ ರೈಲುಗಳನ್ನು ತಾತ್ಕಾಲಿಕವಾಗಿ ನಿಲ್ಲಿಸುವ ಆದೇಶ ಬಂದಿದೆ. ವಿಶೇಷವಾಗಿ ಈ ಒಂದು ಆದೇಶದಿಂದ ಅನೇಕ ರೈಲ್ವೆ ಪ್ರಯಾಣಿಕರಿಗೆ, ನಮ್ಮ ಜಿಲ್ಲೆಯವರಿಗೆ ಉಪಯೋಗ ಆಗಿದೆ. ತುಮಕೂರು ರೈಲ್ವೆ ಬಗ್ಗೆ ಮಾತಾಡ್ತಾ ಇದ್ದಾರೆ, ಯಾವ ಹಂತದಲ್ಲಿದೆ ಅಂತೇಳಿ. ಈಗಾಗಲೇ ದಾವಣಗೆರೆ ತುಮಕೂರು ನೇರ ರೈಲ್ವೆ ಬಗ್ಗೆ ದಾವಣಗೆರೆ ಮತ್ತು ಭರಮಸಾಗರಗೆ ಕೆಲಸ ಕಾಮಗಾರಿ ಪ್ರಾರಂಭ ಆಗಿ ಆ ಕೆಲಸ ನಡೀತಾ ಇದೆ. ಚಿತ್ರದುರ್ಗ ಭರಮಸಾಗರ ಈ ಒಂದು ಮಧ್ಯದಲ್ಲಿ ಟೆಂಡರ್ ಕಾಲಾಗಿ 95% ಕಂಪ್ಲೀಟ್ ಆಗದೇ ಇರೋದ್ರಿಂದ ಟೆಂಡರ್ ಓಪನ್ ಆಗಿರಲಿಲ್ಲ. ನಾನು ಲಾಸ್ಟ್ 10 ದಿನಗಳ ಹಿಂದೆ ಆ ಸಭೆಯನ್ನು ಕರೆದು 95% ಕಂಪ್ಲೀಟ್ ಮಾಡೋದಕ್ಕೆ SLB ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ, CEO ಅವರಿಗೆ ಆದೇಶವನ್ನು ಮಾಡಿದ್ದೆ.